ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಅಮೆರಿಕ ಅಧ್ಯಕ್ಷ donald trump ಮಾಡ್ತಾ ಇರುವಂತಹ ಕಿತಾಪತಿ ಒಂದ ಎರಡ. ಭಾರತದಲ್ಲಿ ತಯಾರಾಗ್ತಾ ಇರುವಂತಹ, ಉತ್ಪಾದನೆ ಆಗ್ತಾ ಇರುವಂತಹ iphone ಗಳನ್ನ ತನ್ನ ದೇಶದಲ್ಲೇ ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಈಗ iphone CEO ಅವ್ರಿಗೆ ಧಮಕಿಯನ್ನ ಹಾಕಿದ್ದಾರೆ. ಅಮೆರಿಕದಲ್ಲಿ ನೀವು ಉತ್ಪಾದನೆ ಮಾಡದೆ ಬೇರೆ ದೇಶಗಳಲ್ಲಿ ಉತ್ಪಾದನೆ ಮಾಡಿ ಅಮೆರಿಕಕ್ಕೆ ಆಮದು ಮಾಡಿದ್ರೆ, ಅಮೆರಿಕದಲ್ಲಿ ಮಾರಾಟ ಮಾಡಿದ್ರೆ ನಿಮ್ಮ ಮೇಲೆ 25% ಸುಂಕವನ್ನ ಹೇರಲಾಗುತ್ತೆ ಅಂತ. ಹಾಗಾದ್ರೆ ಮುಂದೆ ಈ iPhoneಗಳು ನಮ್ಮ ಭಾರತದಲ್ಲಿ ಉತ್ಪಾದನೆ ಆಗುತ್ತಾ ಆಗಲ್ವಾ? ಈಗ ಸದ್ಯಕ್ಕೆ ನಮ್ಮ ಭಾರತದಲ್ಲಿ iPhoneಗಳು ಉತ್ಪಾದನೆ ಆಗ್ತಾ ಇದೆಯಲ್ಲ, ಇದರಿಂದ ಭಾರತಕ್ಕೆ ಆಗ್ತಾ ಇರುವಂತಹ ಉಪಯೋಗ ಏನು? 1 ಲಕ್ಷಕ್ಕೂ ಹೆಚ್ಚು ಜನ ಈ iPhone ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ ಈ ಒಂದು ಕಂಪನಿ. ಸೊ ಹಾಗಾದ್ರೆ ಮುಂದೆ ಈ ಟ್ರಂಪ್ ಮಾತು ಕೇಳಿ CEO ತಮ್ಮ ನಿರ್ಧಾರವನ್ನ ಬದಲಿಸಿ ಅಮೆರಿಕಕ್ಕೆ ತಮ್ಮ ಉತ್ಪಾದನೆಯ ಈ ಕಂಪನಿಗಳನ್ನ ಶಿಫ್ಟ್ ಮಾಡ್ತಾರಾ? ಏನ್ ಕತೆ, ಏನಾಗುತ್ತೆ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಅಮೆರಿಕನ ನಾನು ಹಂಗ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಏರಿರುವಂತ donald trump ಮಾಡ್ತಾ ಇರೋದು ಒಂದ ಎರಡ. ಒಟ್ಟಿನಲ್ಲಿ ಆ ಅಮೆರಿಕದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ವಿಶ್ವದಲ್ಲಿ ಬಹುದೊಡ್ಡ ರಾಷ್ಟ್ರ, ದೊಡ್ಡಣ್ಣ ಅಂತ ಅನಿಸ್ಕೊಂಡಿರುವಂತ ಅಮೆರಿಕ ಈ donald trump ನಡತೆಯಿಂದಾಗಿ ಸಣ್ಣತನ ತೋರ್ತಾ ಇದೆ. ದೊಡ್ಡಣ್ಣ ಸಣ್ಣತನವನ್ನ ತೋರ್ತಾ ಇದ್ದಾನೆ ಅನ್ನೋ ರೀತಿಯಾಗಿ ಈಗ ಅಮೆರಿಕವನ್ನ ಬಿಂಬಿಸ್ಲಿಕ್ಕೆ ಈ donald trump ಹೋಗ್ತಾ ಇದ್ದಾರೆ ಅನ್ನೋದು ಮಾತ್ರ ಸುಳ್ಳಲ್ಲ. ಎಸ್ ವೀಕ್ಷಕರೇ, ಭಾರತ ಪಾಕಿಸ್ತಾನದ ನಡುವೆ ನಡೀತಾ ಇರುವಂತಹ ಆ ಯುದ್ಧದಲ್ಲೂ ಕೂಡ ನಾನು ಮಧ್ಯಸ್ಥಿಕೆ ವಹಿಸಿ ಆ ಯುದ್ಧವನ್ನ ನಿಲ್ಲಿಸ್ಬಿಟ್ಟೆ, ಕದನ ವಿರಾಮವನ್ನ ಘೋಷಿಸುವಂಗೆ ಮಾಡ್ಬಿಟ್ಟೆ, ನಾನೇ ಮಧ್ಯಸ್ಥಿಕೆ ವಹಿಸಿ ಎರಡೂ ರಾಷ್ಟ್ರಗಳನ್ನ ಸಂಧಾನ ಮಾಡಿದ್ದೆ ನಾನು ಅಂತ ಹೇಳಿ ಒಂದು ಹೆಗ್ಗಳಿಕೆಯನ್ನ ಬಿಟ್ಟಿಯಾಗಿ ಪಡೆದುಕೊಂಡ್ರು. ಅದು ಗೊತ್ತು, ಭಾರತ ಮತ್ತು ಪಾಕಿಸ್ತಾನ ಇಬ್ಬರು ಕುತ್ಕೊಂಡು ಮಾತನಾಡಿರೋ ಕಾರಣಕ್ಕಾಗಿಯೇ ಆ ಯುದ್ಧ ವಿರಾಮ ಆಯ್ತು ಅನ್ನೋದು ಎಲ್ರಿಗೂ ಕೂಡ ಜಗಜ್ಜಾಹೀರಾಗಿದೆ. ಆದ್ರೆ ಅಮೆರಿಕ ಅಧ್ಯಕ್ಷ ಮಾಡಿದ್ದೇನು? ಹೀಗೆ ಬಿಟ್ಟಿ ಪ್ರಮೋಷನ್ ಅಂತಾರಲ್ಲ, ಈ ಬಿಟ್ಟಿ ಪ್ರಮೋಷನ್ ಅನ್ನ ಈ donald trump ಅನ್ನು ತೆಗೆದುಕೊಳ್ತಾ ಇದ್ದಾರೆ. ಭಾರತ ದೇಶದ ಜೊತೆಗೆ ಚೆನ್ನಾಗಿದ್ದಂಗೆ ನಾಟಕ ಆಡಿ ಹಿಮ್ಮುಖದಿಂದ ಇಲ್ಲಿ ನೋಡಿ, ಆ iphone ಅಂತಂದ್ರೆ ಈ ಆಪಲ್ ಕಂಪನಿಯ CEO ಆಗಿರುವಂತಹ tim cook ಅವರ ಜೊತೆಗೆ ಏನ್ ಮಾತನಾಡಿದ್ದಾರೆ ಅಂತಂದ್ರೆ, ನೋಡಿ, ಇನ್ನು ಮುಂದೆ ನೀವು ಈ iPhone ಗಳನ್ನೆಲ್ಲ ನಮ್ಮ ದೇಶದಲ್ಲೇ ನೀವು ಉತ್ಪಾದನೆ ಮಾಡಬೇಕು, ಅಮೆರಿಕದಲ್ಲಿ ಮಾರಾಟ ಆಗುವಂತಹ iPhone ಗಳನ್ನ ನೀವು ಅಮೆರಿಕದಲ್ಲೇ ಉತ್ಪಾದನೆ ಮಾಡಬೇಕು. ಒಂದ್ ವೇಳೆ ನೀವು ಬೇರೆ ಬೇರೆ ರಾಷ್ಟ್ರ, ಈ ಭಾರತದಲ್ಲಿ ನೀವು ಉತ್ಪಾದನೆ ಮಾಡ್ಬಿಟ್ಟು ಅಮೆರಿಕ ತಂದು ನೀವು ಮಾರಾಟ ಮಾಡ್ತೀನಿ ಅಂತಂತಂದ್ರೆ ನಿಮ್ಮ ಮೇಲೆ 25ರಷ್ಟು, 25% ಸುಂಕವನ್ನ ಹೇರಲಾಗುತ್ತೆ ಅಂತ ಹೇಳಿ ಸಿಇಒಗೆ ಧಮಕಿಯನ್ನ ಹಾಕಿದ್ದಾರೆ. ಈಗ ನಾವು ಕಾದ್ ನೋಡ್ಬೇಕಾಗತ್ತೆ, ಈ ಆಪಲ್ ಕಂಪನಿಯ ಸಿಇಒ tim cook ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ನೋಡೋಣ. ಈಗ ಸದ್ಯಕ್ಕೆ ಈಗ ಭಾರತದಲ್ಲಿ ಈ ಐಫೋನ್ಗಳು ಉತ್ಪಾದನೆ ಆಗ್ತಾ ಇದೆಯಲ್ಲ, ಇದರಿಂದ ಭಾರತದಲ್ಲಿ ಆಗ್ತಾ ಇರುವಂತ ಉಪಯೋಗ ಅನುಕೂಲಗಳು ಏನು, ಮತ್ತೆ ಈ ಆಪಲ್ ಕಂಪನಿಯವರು ಹೇಳೋದಾದ್ರೂ ಏನು, ಇನ್ನು ಮುಂದೆ ಅವರ ನಿರ್ಧಾರ ಏನಾಗಬಹುದು, ಎಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ಮೇಡ್ ಇನ್ ಇಂಡಿಯಾ ಅಂತಂದ್ರೆ ಐಫೋನ್ಗಳು ಭಾರತದಲ್ಲಿ ಏನ್ ತಯಾರಾಗಿ ಮೇಡ್ ಇನ್ ಇಂಡಿಯಾ ಅನ್ನೋ ಬ್ರ್ಯಾಂಡ್ ನಲ್ಲಿ ಜಾಗತಿಕ ಮಟ್ಟದಲ್ಲಿ ಮಾರಾಟ ಆಗ್ತಾ ಇದೆಯಲ್ಲ, ಇದನ್ನ ಅವರಿಗೆ ತಡ್ಕೊಳಕ್ ಆಗ್ತಿಲ್ಲ ಟ್ರಂಪ್ಗೆ. ಹೊಟ್ಟೆ ಉರಿ, ಜಲ್ಲಸಿ. ಯಾಕಂತಂದ್ರೆ ಭಾರತದಲ್ಲಿ ಉತ್ಪಾದನೆ ಆಗ್ತಾ ಇದೆ, ಆರ್ಥಿಕವಾಗಿ ಇನ್ನಷ್ಟು ಸದೃಢ ಆಗ್ಬಿಡತ್ತೆ ಭಾರತ, ವಿಶ್ವದಲ್ಲಿ ಇನ್ನಷ್ಟು ಹೆಗ್ಗಳಿಕೆಯನ್ನ ಸಾಧಿಸ್ಬಿಡುತ್ತೆ ಭಾರತ. ಈಗ ಹೆಂಗಿದ್ರು ವಿಶ್ವಸಂಸ್ಥೆ ಇತ್ತೀಚೆಗೆ ನಿಮ್ಗೆ ಗೊತ್ತೇ ಇದೆ, ಮುಂದೊಂದು ದಿನ ಭಾರತ ನಂಬರ್ 1 ಆಗೋದ್ರಲ್ಲಿ ಯಾವ್ದೇ ರೀತಿ ಡೌಟ್ ಇಲ್ಲ ಅಂತಾನು ಕೂಡ ಘೋಷಣೆ ಮಾಡ್ಬಿಟ್ಟಿದೆ. ಸೊ ಟ್ರಂಪ್ ಈ ರೀತಿ ಕಿತಾಪತಿಯನ್ನ ಮಾಡ್ತಿದ್ದಾರೆ ಅಂತಂದ್ರೆ ಹೊಟ್ಟೆ ಉರಿ, ಜಲ್ಲಸ್, ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಇದೇ ಇರ್ಬೋದು. ನೋಡಿ, ನಮ್ಮ ಎದುರಿಗೆ ಬಂದಾಗ ಹೇಗೆ ಅಂತಂತಂದ್ರೆ ಭಾರತ ಹಂಗೆ, ಭಾರತ ಹಿಂಗೆ, ಮೋದಿ ಹಿಂಗೆ ಹಂಗೆ ಅಂತ ಹೇಳಿ ಕೊಂಡಾಡ್ತಾರೆ, ಹೊಗಳ್ತಾರೆ. ಆದ್ರೆ ಹಿಂದೆಯಿಂದ ಈ ರೀತಿಯಾಗಿ ಈ ಸಣ್ಣ ಬುದ್ಧಿನ ತೋರ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಎಸ್ ನೋಡಿ, ಮೇಡ್ ಇನ್ ಇಂಡಿಯಾಗೆ ವಿರೋಧವನ್ನ ವ್ಯಕ್ತಪಡಿಸಿ ಸಣ್ಣತನವನ್ನ ಪ್ರದರ್ಶನ ಮಾಡ್ತಾ ಇರುವಂತ ಟ್ರಂಪ್ ಆಪಲ್ ಕಂಪನಿಗೆ ಧಮಕಿ, ಹಾಗೆ ಹಾರ್ವರ್ಡ್ ವಿವಿಗೂ ಕೂಡ ನಿರ್ಬಂಧವನ್ನ ಹೇರಿಕೆಯನ್ನ ಮಾಡಿದ್ದಾರೆ. ನೋಡಿ, ಒಂದ್ ವೇಳೆ ಏನಾದ್ರೂ ಟ್ರಂಪ್ ಮಾತಿಗೆ ಇಲ್ಲಿ tim cook ಅವರು ಸೊಪ್ಪಾಕಿ, ಆಯ್ತು 25% ಸುಂಕವನ್ನ ಹೇರ್ತೀರಾ ಅಂತಂತಂದ್ರೆ ಬೇಡ, ನಾವು ಇನ್ನು ಮುಂದೆ ಅಮೆರಿಕಕ್ಕೆ ನಾವು ಶಿಫ್ಟ್ ಆಗಿ ಉತ್ಪಾದನಾ ಘಟಕವನ್ನ ತೆರಿತೀವಿ, ಅಲ್ಲೇ ಉತ್ಪಾದನೆ ಮಾಡಿಬಿಡ್ತೀವಿ ಅಂತ ಹೇಳಿ ಏನಾದ್ರೂ ಹೇಳ್ಬಿಟ್ರೆ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ಗೊತ್ತಾ? ನೋಡಿ, ಈಗ ಈ ಐಫೋನ್ಗಳು ತಯಾರಾಗುವಂತ ಘಟಕಗಳು ಹೆಚ್ಚಾಗಿ ಎಲ್ಲಿದೆ ಅಂತಂದ್ರೆ ಭಾರತದಲ್ಲಿನ ಕರ್ನಾಟಕದಲ್ಲೇ ಹೆಚ್ಚಾಗಿರೋದು. ಹೌದು, ಭಾರತದಲ್ಲಿ 3 ಪ್ರಮುಖ ಕಂಪನಿಗಳಿದೆ, iphone ತಯಾರಾಗುವಂತ 3 ಕಂಪನಿಗಳಿದೆ. ನೋಡಿ, ಫಾಕ್ಸ್ಕಾನ್, ಪೆಟಾಗ್ರಾನ್ ಹಾಗೆ ವಿಸ್ಟ್ರಾನ್, ಈ 3 ಕಂಪನಿಗಳಿಂದ ಐಫೋನ್ಗಳು ಸದ್ಯಕ್ಕೆ ತಯಾರಾಗ್ತಾ ಇದೆ. ಈ ವಿಸ್ಟ್ರಾನ್ ಅನ್ನೋ ಒಂದು ಘಟಕವನ್ನ ಟಾಟಾ ಎಲೆಕ್ಟ್ರಾನಿಕ್ಸ್ ಖರೀದಿಯನ್ನ ಮಾಡಿದೆ. ಇನ್ನು ಫಾಕ್ಸ್ಕಾನ್ ನಿಂದಲೇ 67% ಐಫೋನ್ಗಳು ಉತ್ಪಾದನೆಯಾಗುತ್ತೆ ಪ್ರತಿ ವರ್ಷ. ಭಾರತದಲ್ಲಿ 1 ಲಕ್ಷಕ್ಕೂ ಅಧಿಕ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ ಈ iphone ಕಂಪನಿ. ಇನ್ನೊಂದು ಫಾಕ್ಸ್ಕಾನ್ ಕಂಪನಿ ಚೈನಾ ಹಾಗೆ ಹೈದರಾಬಾದ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ತಯಾರಿಕಾ ಘಟಕವನ್ನ ಹೊಂದಿದೆ ಫಾಕ್ಸ್ಕಾನ್. ಇನ್ನು ವಿಸ್ಟ್ರಾನ್ ಘಟಕ ಕೋಲಾರದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ದೊಡ್ಡಬಳ್ಳಾಪುರದ ಕಂಪನಿ 300 ಎಕರೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಕಂಪನಿಯನ್ನ ಹೊಂದಿದೆ. ಇನ್ನು ಸದ್ಯ ತಯಾರಿಕಾ ಘಟಕದಲ್ಲಿ ಸುಮಾರು 20,000 ಸಿಬ್ಬಂದಿಗಳು ಇರುವಂತಹ ಆ ಒಂದು ಕಂಪನಿ, ಒಂದ್ ವೇಳೆ ಆ ಕಂಪನಿ ಏನಾದ್ರೂ ಮುಚ್ಚಿಬಿಟ್ರೆ, ಆ ಕಂಪನಿನ ತೆಗೆದುಕೊಂಡು ಹೋಗಿ ಈಗ ಅಮೆರಿಕದಲ್ಲಿ ಶಿಫ್ಟ್ ಮಾಡ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ 20,000 ಉದ್ಯೋಗಿಗಳ ಕೆಲಸ ಹೋಗ್ಬಿಡತ್ತೆ. ಹಾಗೆ ಇಡೀ ಭಾರತದಾದ್ಯಂತ ನಾವು ಗಮನಿಸಿದ್ರೆ 1 ಲಕ್ಷಕ್ಕೂ ಹೆಚ್ಚು ಜನ ಈ iphone ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಸೊ ಅವರೆಲ್ಲರ ಕೆಲಸ ಕಳೆದುಕೊಂಡ್ಬಿಡ್ತಾರೆ, ಕೆಲಸ ಹೋಗ್ಬಿಡತ್ತೆ. ಸದ್ಯಕ್ಕೆ ಈಗ iphone ಕಂಪನಿ ಭಾರತದಲ್ಲಿ ಇರೋ ಕಾರಣಕ್ಕಾಗಿ 1 ಲಕ್ಷ ಜನರಿಗೆ ಉದ್ಯೋಗ ಸಿಕ್ಕಿದೆ. ಹಾಗೆ ಭಾರತವು ಸಹಿತ ಈ iphone ಕಂಪನಿಗೆ ಉತ್ತಮವಾದಂತ ವಾತಾವರಣ ಸೃಷ್ಟಿ ಮಾಡಿದೆ. ಹೇಗೆ ಅಂತಂದ್ರೆ ನೋಡಿ, ದೊಡ್ಡಬಳ್ಳಾಪುರದ ಕಂಪನಿ 300 ಎಕರೆ ವಿಸ್ತೀರ್ಣದಲ್ಲಿ ಆ ಕಂಪನಿ ತಲೆ ಎತ್ತಿರೋದು. ಸದ್ಯ ತಯಾರಿಕಾ ಘಟಕದಲ್ಲಿ 20,000 ಜನ ಏನ್ ಕೆಲಸ ಮಾಡ್ತಾ ಇದ್ದಾರೆ. 25,000 ಕೋಟಿಯಷ್ಟು ಹಣವನ್ನ ಹೂಡಿಕೆಯನ್ನ ಮಾಡಲಾಗಿದೆ ಆ ಕಂಪನಿ ಮೇಲೆ. ನೋಡಿ, ಇನ್ನು ಈ ಘಟಕವನ್ನ ವಿಸ್ತರಣೆ ಮಾಡುವ ಪ್ಲಾನ್ ಕೂಡ ಇದೆ. ಅಂತಂದ್ರೆ ಈಗ ಸದ್ಯಕ್ಕೆ ಈಗ ದೊಡ್ಡಬಳ್ಳಾಪುರ ಕಂಪನಿಯಲ್ಲಿ ಈಗೇನು 20,000 ಜನ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಮುಂದೆ ಆ ಕಂಪನಿಯನ್ನ ಇನ್ನಷ್ಟು ವಿಸ್ತರಿಸಿದ ನಂತರ ಸುಮಾರು 40,000ರಷ್ಟು ಜನ ಅಲ್ಲಿ ಕೆಲಸ ಮಾಡುವಂತಹ ಆ ಒಂದು ಸಾಮರ್ಥ್ಯವನ್ನ ಅಲ್ಲಿ ಕಲ್ಪಿಸುವ ಒಂದು ವಿಶೇಷವಾದಂತಹ ಯೋಜನೆಯನ್ನ ಭಾರತ ಹೊಂದಿದೆ. ಅಷ್ಟೇ ಅಲ್ಲ ನೋಡಿ, ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಭಾರತದಲ್ಲಿ ತನ್ನ ಉತ್ಪಾದನೆಯನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಈಗ tim cook ಅವರು ಈ ರೀತಿಯಾಗಿ ಯೋಚನೆಯಲ್ಲಿದ್ದಾರೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಭಾರತ ಈ ಆಪಲ್ ಕಂಪನಿಯ ಮೇಲೆ ಅತಿ ಹೆಚ್ಚು ಹೂಡಿಕೆಯನ್ನ ಮಾಡ್ತಾ ಇದೆ. ಸೊ ಹೀಗಾಗಿ ಹೂಡಿಕೆ ಹೆಚ್ಚಿರೋ ಕಾರಣಕ್ಕಾಗಿ ಭಾರತದಲ್ಲಿಯೇ ತನ್ನ ಉತ್ಪಾದನಾ ಘಟಕಗಳನ್ನ ಹೆಚ್ಚಾಗಿ ತೆರೀತಾ ಇದೆ. ಸಂಪೂರ್ಣ ಈಗ ಚೀನಾ ಮೇಲೆ ಏನ್ ಡಿಪೆಂಡ್ ಆಗಿದೆಯಲ್ಲ, ಚೀನಾದಲ್ಲಿ ಇರೋ ಘಟಕಗಳನ್ನೆಲ್ಲ ಕ್ಲೋಸ್ ಮಾಡಿ ಅಲ್ಲಿರೋದನ್ನೆಲ್ಲ ಈಗ ಕಂಪ್ಲೀಟ್ ಆಗಿ ತಂದು ಭಾರತದಲ್ಲಿಯೇ ತಮ್ಮ ಉತ್ಪಾದನೆಯ ಘಟಕಗಳನ್ನ ತೆರಿಬೇಕು, ಇಲ್ಲೇ ತನ್ನ ಸಂಪೂರ್ಣವಾದಂತಹ ಘಟಕವನ್ನ ತೆರಿಬೇಕು ಅನ್ನೋ ಒಂದು ಬಹುದೊಡ್ಡ ಒಂದು ಪ್ಲಾನ್ ಅನ್ನ ಈಗ tim cook ಅವರು ಆಯೋಜಿಸ್ಕೊಂಡಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಈ ಹೊಟ್ಟೆ ಊರಿನ ತಡ್ಕೊಳಕ್ ಆಗ್ಬೇಕಲ್ಲ ನಮ್ಮ ಟ್ರಂಪ್ ಅವ್ರಿಗೆ. ಸೊ ಹೀಗಾಗಿ ನೀವು ಭಾರತದಲ್ಲಿ iphone ಗಳನ್ನ ತಯಾರು ಮಾಡ್ಕೊಂಡ್ ಬಂದು ನಮ್ಮ ದೇಶದಲ್ಲಿ ನೀವು ಮಾರಾಟ ಮಾಡ್ತೀನಿ ಅಂತಂದ್ರೆ ಆಗೋದಿಲ್ಲ ಕಣ್ರಿ. ನೀವೇನ್ ಮಾಡ್ಬೇಕು, 25% ಸುಂಕವನ್ನ ನೀವು ಭರಿಸ್ಬೇಕಾಗತ್ತೆ. ಸೊ ಹೀಗಾಗಿ 25% ಸುಂಕವನ್ನ ಭರಿಸಿ, ಇಲ್ಲ ಅಂತಂದ್ರೆ ನಮ್ಮ ದೇಶದಲ್ಲಿ ನೀವು ಉತ್ಪಾದನೆ ಮಾಡಿ, ನಮ್ಮ ದೇಶದಲ್ಲಿ ನೀವು iphone ಗಳನ್ನ ತಯಾರಿಸಿ ಅಂತ ಹೇಳಿ ಈಗ ಭಾರತದ ವಿರೋಧಿ ನೀತಿಯನ್ನ ಈಗ ಅನುಸರಿಸ್ತಾ ಇದೆ. ಅಂತಂದ್ರೆ ನೋಡಿ, ಭಾರತದ ಮುಂದೆ ಹೆಂಗೆ ಅಂತಂದ್ರೆ ಹೇ ನಾವು ಚೆನ್ನಾಗಿದೆ, ನಾವು ಚೆನ್ನಾಗಿದೆ ಈ ತರ ಅಂತಂದ್ರೆ ಬಾಂಧವ್ಯ ಚೆನ್ನಾಗಿದೆ ಅನ್ನೋ ರೀತಿಯಾಗಿ, ಮತ್ತೆ ಭಾರತ ಹಂಗೆ ಭಾರತ ಹಿಂಗೆ ಆ ತರದಾಗಿ ಇವರು ಮಾತನಾಡೋದು ಹಿಂದೆಯಿಂದ ಈ ರೀತಿಯಾಗಿ ಮಾತಾಡ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಟ್ರಂಪ್ ನ ನಂಬಬೇಕೋ ನಂಬಬೇಡೋ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಂಥದ್ರಲ್ಲಿ ಈಗ ಪಾಕ್ ಮತ್ತು ಭಾರತದ ನಡುವೆ ನಡೀತಾ ಇರುವಂತಹ ಆ ಯುದ್ಧದಲ್ಲೂ ನೋಡಿ, ಮಧ್ಯಸ್ಥಿಕೆ ವಹಿಸಿ ನಾನು ಆ ಯುದ್ಧನೇ ನಿಲ್ಲಿಸ್ಬಿಟ್ಟೆ ಅನ್ನೋ ಒಂದು ಹೆಗ್ಗಳಿಕೆಯನ್ನ ಪಡೆದ್ಬಿಟ್ಟಿದ್ರು. ಬಿಟ್ಟಿ ಶೋಕಿ ಅಂತಾರೆ ಇದಕ್ಕೆ. ಬಿಟ್ಟಿಯಾಗಿ ಆ ಒಂದು ಹೆಗ್ಗಳಿಕೆಯನ್ನ ಪಡಿತಾ ಇದ್ರು. ಸೊ ಅದಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಬಿತ್ತು, ಮತ್ತೆ ತಾವೇ ಕೂಡ ಒಪ್ಕೊಂಡ್ರು ಅದನ್ನು ಕೂಡ. ಬಟ್ ಈಗ ನೋಡಿ, ಈ ರೀತಿಯಾಗಿ ಭಾರತದಲ್ಲಿ ಏನು ಈ ಐಫೋನ್ಗಳು ತಯಾರಾಗ್ತಾ ಇದೆಯಲ್ಲ, ಇದ್ರ ಮೇಲೆ ಈಗ ಅವ್ರ ಕಣ್ಣು ಕೆಂಪಗಾಗಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಅಂತಂದ್ರೆ ಒಟ್ಟಿನಲ್ಲಿ ಇದರ ಒಳ ಅರ್ಥ ಏನು ಅಂತಂದ್ರೆ, ಜಾಗತಿಕವಾಗಿ ಭಾರತ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ, ದಿನೇ ದಿನೇ ಭಾರತದ ಗ್ರೋತ್ ಹೆಚ್ಚಾಗಿ ನಡೀತಾ ಇದೆ. ಸೊ ಹೀಗಾಗಿ ಆರ್ಥಿಕವಾಗಿ ಕುಗ್ಗಬೇಕು, ನಾನೇ ದೊಡ್ಡನ್ನ ಆಗಿರ್ಬೇಕು, ನನ್ನ ಮುಂದೆ ಇನ್ಯಾರು ಕೂಡ ದೊಡ್ಡವ್ರು ಆಗಬಾರ್ದು, ಎಲ್ರು ನನ್ನ ಮುಂದೆ ಸಣ್ಣವರಾಗಿಯೇ ಇರ್ಬೇಕು ಅನ್ನೋದು ಈಗ ಟ್ರಂಪ್ ಅವರ ಇದೊಂದು ಆಸೆ. ಸೊ ಒಟ್ಟಿನಲ್ಲಿ ಅಮೆರಿಕದ ಆಡಳಿತದಲ್ಲಿರುವಂತಹ, ಅಂದ್ರೆ ಆಡಳಿತಕ್ಕೆ ಏರಿದ ನಂತರ ಟ್ರಂಪ್ ಅವರು ನಾನು ಅಮೆರಿಕನ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅನ್ನೋ ಒಂದು ದೊಡ್ಡ ಆಶಾ ಮನೋಭಾವದಿಂದ ಅವರು ಆಡಳಿತಕ್ಕೆ ಬಂದ್ರು. ಆದ್ರೆ ಈಗ ಅಮೆರಿಕದ ಮಾನ ಮರ್ಯಾದೆನೆಲ್ಲವನ್ನು ಕೂಡ ಹರಾಜು ಹಾಕ್ತಾ ಇದ್ದಾರೆ ಅನ್ನೋದು ಮಾತ್ರ ಇಲ್ಲಿ ಕರೆಕ್ಟ್ ಆಗಿ ಗೊತ್ತಾಗ್ತಾ ಇದೆ. ಇವರ ಈ ನಡೆಯಿಂದ ಜಾಗತಿಕ ಮಟ್ಟದಲ್ಲಿ ಇವರು ಮುಂದೊಂದಿನ ಕಾಮಿಡಿಯನ್ ಆದ್ರೂ ಕೂಡ ತಪ್ಪಿಲ್ಲ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈ ಟ್ರಂಪ್ ಅವರ ಈ ನಡೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.